ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀನಾದೇನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಈ ಕಡೆ ವೇದ ಮತ್ತು ಮನೆಯವರೆಲ್ಲರೂ ದೇವಸ್ಥಾನಕ್ಕೆ ಬರ್ತಾರೆ, ಉಮಾಮಹೇಶ್ವರಿ ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿ ಜೋಗ್ತಿ ಅಮ್ಮ ನೋಡ್ತಾ ಇರ್ತಾರೆ, ಜೋಗ್ತಿ ಅಮ್ಮನೂ ಅಲ್ಲೇ ಬರ್ತಾರೆ. ಈ ಕಡೆ ವೇದ ಏನು ಮಾಡ್ತಾಳೆ, ಮತ್ತೆ ತಾಳಿನ ಬೀಳ್ಸ್ಕೊತಾ ಇರ್ತಾಳೆ. ಅದನ್ನು ಬೀಳಿಸ್ಕೊತಾ ಇರ್ಬೇಕಂದ್ರೆ ಜೋಗ್ತಿ ಅಮ್ಮ ಬಂದ್ಬಿಟ್ಟು ಆ ತಾಳಿನ ಹಿಡ್ಕೊಂಡು, ಏನಮ್ಮ ನಿನಗೆ ಮತ್ತೆ ನೆನ್ಪಾರ್ಬಿಟ್ಟ, ನೀನು ಮದುವೆ ಆಗಿರೋ ಜಾಗನೇ ನೆನ್ಪಾರ್ಬಿಟ್ಟ ಅಂತ ಕೇಳ್ತಾಳೆ. ಆವಾಗ ನಾನು ಇಲ್ಲಿ ಎಲ್ಲಿ ಮದುವೆ ಆಗಿದ್ದೀನಮ್ಮ, ನಾನು ನಮ್ಮ ಮನೇಲಿ ಮದುವೆ ಆಗಿರೋದಮ್ಮ ಅಂತ ಹೇಳ್ಬಿಟ್ಟು ಇವರು ವೇದ ಹೇಳ್ತಾ ಇರ್ತಾರೆ. ಇಲ್ಲ ಕಣಮ್ಮ, ನೀನು ಇಲ್ಲೇ ಮದುವೆ ಆಗಿರೋದು, ನಿನ್ಗೆ ಇಲ್ಲೇನೆ ತಾಳಿ ಕಟ್ಟಿರೋದು ನಿನ್ನ ಗಂಡ ಅಂತ ಹೇಳ್ಬಿಟ್ಟು ಸರಿ ಅಂತ ಆಯ್ತು ಹೋಗ್ತಾರೆ ಅವರು. ಆ ಕಡೆ ಹೋಗೋಣ ಇವಳು ವೇದ ಏನು ಮಾಡ್ತಾಳೆ, ದೇವಸ್ಥಾನದ ಮೂಲೆ ಮೂಲೆನೂ ಸುತ್ತಾ ಇರ್ತಾಳೆ, ಆ ಕಡೆಯಿಂದ ಎಲ್ಲ ಸುತ್ತಾ ಇರ್ತಾಳೆ. ಸುತ್ತಬೇಕಂದ್ರೆ ಅವಳಿಗೊಂಥರ ಎಲ್ಲ ನೆನಪಾಗ್ತಾ ಇರುತ್ತೆ. ಹೌದಲ್ವಾ, ನಾನು ಇಲ್ಲೇ ಬಂದಿದ್ದೀನಲ್ವಾ, ಇಲ್ಲೇ ಅಲ್ವಾ ನಾನು ಮದುವೆ ಆಗಿರೋದು, ಇವರಂದರೆ ನಂಗೆ ಸುಳ್ಳು ಹೇಳಿದ್ದಾರೆ, ಎಲ್ಲ ನಂಗೆ ಸುಳ್ಳು ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದಾನೆ ಪ್ರೀತ್ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇರ್ತಾರೆ. ಎಲ್ಲ ನೆನಪಾಗುತ್ತೆ. ಆವಾಗ ವಿಕ್ರಮ್ ಗುಂಡ, ವಿಕ್ರಮ್ ಗುಂಡ ಅಂತ ಹೇಳ್ಬಿಟ್ಟು ಹೊರಗಡೆ ಬರ್ತಾಳೆ. ಎಲ್ಲಿ ಗುಂಡ, ಎಲ್ಲಿ ವಿಕ್ರಮ್ ಎಲ್ಲಿ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದಾಗ ಈ ಕಡೆ ವಿಕ್ರಮ್ಗೆ ಏನು ಮಾಡ್ತಾ ಇರ್ತಾನೆ, ಹೊಡಿತಾ ಇರ್ತಾರೆ. ಅದನ್ನ ನೋಡಿ ಫುಲ್ ಶಾಕ್ ಆಗುತ್ತೆ ಇವಳಿಗೆ, ವೇದಂಗೆ ಶಾಕ್ ಆಗಿ ವಿಕ್ರಮ್ ಗುಂಡ ಗುಂಡ ಎದ್ದೇಳು ಗುಂಡ ಎದ್ದೇಳು ಗುಂಡ ಅಂತ ಹೇಳ್ತಾನೆ ಇರ್ತಾಳೆ. ಈ ಕಡೆ ವಿಕ್ರಮ್ ಕೆಳಗೆ ಬಿದ್ದೋಗಿರ್ತಾನೆ. ಅದಕ್ಕೆ ಎದ್ದೇಳು ಗುಂಡ ಎದ್ದೇಳು ಗುಂಡ ಗುಂಡ ಎದ್ದೇಳು ಗುಂಡ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಎಲ್ರಿಗೂ ಖುಷಿ ಆಗುತ್ತೆ, ವೇದಗೆ ನೆನಪು ಬಂತು ಅಂತ ಹೇಳ್ಬಿಟ್ಟು ಎಲ್ರಿಗೂ ಖುಷಿ ಆಗಿರುತ್ತೆ. ಹಾಗೆ ಪ್ರೀತಮ್ ಏನು ಮಾಡ್ತಾನೆ ಅಂದರೆ, ಅಯ್ಯೋ ನೆನಪು ಬಂದ್ಬಿಡ್ತು ಅವಳಿಗೆ, ಹೊಡೆದು ಸಾಯಿಸ್ಬಿಟ್ರಿ ಅವನು, ವಿಕ್ರಮ್ನ ಸಾಯಿಸ್ಬಿಡ್ರಿ ಅಂತ ಹೇಳ್ಬಿಟ್ಟು ಈ ಕಡೆ ಎಲ್ಲರಿಗೂ ಹೇಳ್ತಾ ಇರ್ತಾನೆ. ಹಾಗೆ ಹೊಡಿತಾನೆ ಇರ್ತಾರೆ. ಈ ಕಡೆ ವಿಕ್ರಮ್ ಕೂಡ ಅವ್ರಿಗೆಲ್ಲರಿಗೂ ಹೊಡಿತಾ ಇರ್ತಾನೆ. ಹಾಗೆ ವಿಕ್ರಮ್ ಹೊಡಿತಾ ಇದ್ದಾಗ ಗುಂಡ ಬಿಡು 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 ಗುಂಡ, ಹೊಡಿಬೇಡ ಬಿಡು ಗುಂಡ, ಬಾ ಗುಂಡ ಇಲ್ಲಿ ಅಂತ ಹೇಳ್ಬಿಟ್ಟು ಕರಿತಾನೆ ಇರ್ತಾಳೆ ಇವಳು. ಅವಾಗ ಮಳೆ ಸ್ಟಾರ್ಟ್ ಆಗುತ್ತೆ. ಮಳೆ ಸ್ಟಾರ್ಟ್ ಆದಾಗ ಫುಲ್ ಅವಳಿಗೆ ಒಂಥರ ಶಾಕ್ ಆಗ್ಬಿಟ್ಟು ಬಿದ್ದೋಗ್ಬಿಡ್ತಾಳೆ. ಬಿದ್ದೋದಾಗ ಈ ಕಡೆ ವಸು ಬಂದು ಅವ್ರನ್ನ ಹಿಡ್ಕೊತಾರೆ. ಪ್ಲೀಸ್ ಗುಂಡ ಬಿಡು ಗುಂಡ ಅಂತ ಕೇಳಿ ಇದು ಮಾಡ್ತಾ ಇರ್ತಾಳೆ. ಆ ಕಡೆ ವಿಕ್ರಮ್ ಕೂಡ ಬಿದ್ದೋಗ್ತಾನೆ. ನನ್ನ ವೇದಂಗೆ ನೆನಪು ಬಂತು ಅಂತ ಅವನಿಗೂ ಖುಷಿ ಆಗಿರುತ್ತೆ. ಬಟ್ ಇವರೆಲ್ಲರೂ ಹೊಡಿತಾ ಇರ್ತಾರಲ್ಲ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಇನ್ನು ನಮ್ಮ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.